ಹಲೋ, ಹಾಯ್ ಆ್ಯಂಡ್ ನಮಸ್ತೆ ಸ್ನೇಹಿತರೆ, welcome back to Sukumar YouTube channel. So ನಾನಿವತ್ತು ಅಮ್ಮ ಇವತ್ತು ಬಾಳೆದಿಂಡಿನ ಪಲ್ಯ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದಾರೆ. ಅದಕ್ಕೋಸ್ಕರ ನಾನು ವಿಡಿಯೋ ಮಾಡ್ಕೊಂಡಿದ್ದೀನಿ. ತುಂಬ ಜನಕ್ಕೆ ಇದು ಗೊತ್ತಿರೋದಿಲ್ಲ. ಆ್ಯಂಡ್ ಬಾಳೆದಿಂಡು ಬಂದುಬಿಟ್ಟು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಸೊ ಅದಕ್ಕೋಸ್ಕರ ನಾನು ಈ ರೆಸಿಪಿನ ತೋರಿಸ್ತಾ ಇದ್ದೀನಿ. ಒಂದು ಸತಿ ಟ್ರೈ ಮಾಡಿ, ನಿಮಗೂ ಕೂಡ ಇಷ್ಟ ಆಗ್ಬೋದು. ನೋಡಿ, ಇಲ್ಲಿ ಬಾಳೆದಿಂಡನ್ನು ನಾವು ಬಾಳೆಕಾಯಾಗಿ ಹಣ್ಣಾಗಿ ಬಾಳೆಹಣ್ಣಿನ ಗೊನೆಯನ್ನು ಏನು ತೆಗಿತಾರಲ್ವ, ಆ ಒಂದು ಬಾಳೆ ಗಿಡದ ಕಂಬ ಇದು. ಸೊ ಅದನ್ನು ಇವಾಗ ನಾವು ಮೂರು ಲೇಯರಾಗಿ ತೆಗಿಬೇಕು. ಮೇಲ್ಗಡೆ ಮೂರು ಲೇಯರು ಕಂಟಿನ್ಯೂ ಆಗಿ ಹೋಗೋ ರೀತಿ ತೆಗಿಬೇಕು. ಒಳಗಡೆ ಒಂದು ದಪ್ಪ ಸಿಗುತ್ತೆ, ಅಂದರೆ ಗಡ್ಡೆ ಥರ ಒಂದು ದಪ್ಪದಾಗಿ ಇರುತ್ತೆ ಕಂಬ. ಸೊ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಇದಕ್ಕೆ ನಾರೇನಿಲ್ಲ. ಈ ರೀತಿ ಮೊದಲು ರೌಂಡ್ ರೌಂಡಾಗಿ ಕಟ್ ಮಾಡ್ಕೋಬೇಕು. ಕಂಬ ಎಷ್ಟಿದೆಯೋ ಅಷ್ಟು ರೌಂಡ್ ರೌಂಡಕ್ಕೆ ಕಟ್ ಮಾಡಿ ಈ ರೀತಿ ನೀರಲ್ಲಿ ಹಾಕ್ಕೊಳ್ಳಿ. ನೀರಲ್ಲಿ ಹಾಕೋದ್ರಿಂದ ಇದು ಕಪ್ಪಾಗೋದಿಲ್ಲ ಬೇಗ. ಅದಕ್ಕೋಸ್ಕರ ನೀವು ಅಲ್ಲಿ ನೀರಲ್ಲಿ ಹಾಕಿಲ್ಲ ಅಂದರೆ ಬಾಳೆದಿಂಡು ಕಪ್ಪಾಗಿಬಿಡುತ್ತೆ. ಅದಕ್ಕೋಸ್ಕರ ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ ನಿಮಗೆ. ರೌಂಡ್ ರೌಂಡಕ್ಕೆ ಹೆಚ್ಕೊಂಡು ಮೊದಲು ನೀರಲ್ಲಿ ಹಾಕ್ಕೋಬೇಕು. ಇದರಲ್ಲಿ ನಾರಿಲ್ಲ, ಇನ್ನೂ ಕೆಲವು ನಾರು ಬರುತ್ತೆ. ನಾರು ಬರ್ತಾ ಇರಬೇಕಾದ್ರೆ ಈ ರೀತಿ ಸೈಡ್ ಸೈಡಿಗೆ ಸ್ವಲ್ಪ ಮತ್ತೆ ಸ್ವಲ್ಪ ಸ್ವಲ್ಪ ತೆಗೆದು ಮತ್ತು ನಿಮ್ಮ ಬೆರಳಲ್ಲಿ ಆ ನಾರನ್ನ ಸುತ್ಕೋತಾ ರೌಂಡ್ ರೌಂಡಕ್ಕೆ ಕಟ್ ಮಾಡಬೇಕಿಲ್ಲಿ. ಇದನ್ನು ಕಟ್ ಮಾಡೋ ಪ್ರೊಸೆಸಿಂಗೇ ಸ್ವಲ್ಪ ಏನಂತೀರ ಕಷ್ಟ ಅನಿಸುತ್ತೆ. ಕೆಲವರು ಹೊಸಬ್ರಿಗೆ ಬೇಗ ಗೊತ್ತಾಗಲ್ಲ. ಅದಕ್ಕೋಸ್ಕರ ನಾನಿಲ್ಲಿ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ ಎಷ್ಟು ಸೈಡ್ಸೆಲ್ಲ ತೆಗಿತಾ ಇದ್ದಾರೆ. ನನಗೂ ಕೂಡ ಇದು ಅಷ್ಟು ಗೊತ್ತಿರಲಿಲ್ಲ, ಅಮ್ಮನೇ ಮಾಡೋದು ಇದನ್ನ, ನಾನು ಕೂಡ ಮಾಡೋಕ್ಕೆ ಬರಲ್ಲ ನನಗೂ ಕೂಡ. ನೋಡಿ ಇಲ್ಲಿ ನಾರು ಬರ್ತಾಯಿದೆ ನೋಡಿ. ಈ ರೀತಿ ಬಂದಾಗ ಸೈಡ್ ಸೈಡ್ಗೆ ಕಟ್ ಮಾಡ್ಕೊಂಡಿರ್ತಾರೆ. ಆಮೇಲೆ ಬೆರಳಲ್ಲಿ ನಾರನ್ನ ಸುತ್ಕೋತಾರೆ. ನೋಡಿ ಇವಾಗ ಅವರು ಅದನ್ನ ರೌಂಡ್ ರೌಂಡಕ್ಕೆ ಇಲ್ಲಿ ಕಟ್ ಮಾಡ್ತಾ ಇದ್ದಾರೆ. ಮೊದಲು ಎಲ್ಲದನ್ನು ಈ ರೀತಿ ರೌಂಡ್ ರೌಂಡಕ್ಕೆ ಕಟ್ ಮಾಡಿ ನೀರಲ್ಲಿ ಹಾಕ್ಕೊಳ್ಳಿ. ಇವಾಗ ರೌಂಡ್ ರೌಂಡ್ ಕಟ್ ಮಾಡಿರ್ತಾರಲ್ವ, ಅದನ್ನು ನೀವು ಚಿಕ್ಕ ಚಿಕ್ಕ ಪೀಸ್ಗಳಾಗಿ ಕಟ್ ಮಾಡ್ಕೋಬೇಕು. ಗೊತ್ತಾಯ್ತಾ? ತೋರಿಸ್ತೀನಿ. ಇದನ್ನು ಡೈರೆಕ್ಟಾಗಿ ನೀವು ಪಲ್ಯಕ್ಕೆ ಮತ್ತು ಈರುಳ್ಳಿ ಟೊಮೊಟೊ ಯಾವ ರೀತಿ ಹೆಚ್ಚ್ತಾರಲ್ವ ಆ ರೀತಿ ಹೆಚ್ಚಕ್ಕೆ ಬರೋದಿಲ್ಲ. ಆ್ಯಂಡ್ ಇದು ಕಿಡ್ನಿ ಸ್ಟೋನು ಮತ್ತು ಹೊಟ್ಟೆ ನೋವು ಜಾಸ್ತಿ ತುಂಬ ಬರ್ತಿರುತ್ತಲ್ವ ಪೀರಿಯಡ್ಸ್ ಟೈಮೆಲ್ಲ, ಕೆಲವರು ಬಾಳೆದಿಂಡಿನ ಜ್ಯೂಸ್ ಕೂಡ ಕುಡಿತಾರೆ. ಆ್ಯಂಡ್ ಇದು ಕಿಡ್ನಿ ಸ್ಟೋನ್ ಇದ್ದವ್ರಿಗೆ ತುಂಬಾ ಒಳ್ಳೆಯದು, ಬೇಗನೆ ಕ್ಯೂರ್ ಆಗುತ್ತೆ. ಆ್ಯಂಡ್ ಇದು ಎಲ್ಲ ರೀತಿಯಿಂದಲೂ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಒಂದು ಸತಿ ಟ್ರೈ ಮಾಡಿ ನೀವು, ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಇದು ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ, ಇಷ್ಟ ಆಗುತ್ತೆ. ಇದು ಕೋಸಂಬರಿ ಕೂಡ ಮಾಡ್ತಾರೆ. ಬಾಳೆದಿಂಡಿನ ಕೋಸಂಬರಿ, ಬಾಳೆದಿಂಡಿನ ಉಪ್ಪಿನಕಾಯಿ, ಬಾಳೆದಿಂಡಿನ ಪಲ್ಯ ತುಂಬಾ ಮಾಡ್ತಾರೆ.
ನೋಡಿ, ಈ ರೀತಿ ಹೆಚ್ಚಿ ಹಾಕ್ಕೊಳ್ಬೇಕು. ಮೊದಲು ಎಲ್ಲದನ್ನು ರೌಂಡ್ ರೌಂಡಕ್ಕೆ ಕಟ್ ಮಾಡ್ಕೋಬೇಕು. ಡೈರೆಕ್ಟಾಗಿ ಇದನ್ನ ಆ ರೀತಿ ಈರುಳ್ಳಿ ಥರ ಹೆಚ್ಚಕ್ಕೆ ಬರಲ್ಲ, ಅದಕ್ಕೋಸ್ಕರ ನೋಡಿ ಇಲ್ಲಿ ತೋರಿಸ್ತಾ ಇದ್ದೀನಿ ನಾನು ಎಲ್ಲದನ್ನು ಈ ರೀತಿ ಕಟ್ ಮಾಡಿ ಕಟ್ ಮಾಡಿ ನೀರಲ್ಲಿ ಹಾಕ್ಕೊಂಡಿದ್ದೀವಿ. ಸೊ ಇದನ್ನ ಇವಾಗ ನಾಲ್ಕು ನಾಲ್ಕು ರೌಂಡ್ ರೌಂಡ್ ಕಟ್ ಮಾಡಿದ್ದೀವಲ್ಲ, ಅದನ್ನ ನಾಲ್ಕು ನಾಲ್ಕು ಪೀಸನ್ನು ಕೈಯಲ್ಲಿ ಹಿಡ್ಕೊಳ್ಬೇಕು. ಮೊದಲು ನೀಟಾಗಿ ಜೋಡಿಸ್ಕೋಬೇಕು. ನೀಟಾಗಿ ಈ ರೀತಿ ಜೋಡಿಸ್ಕೊಂಡು ನೀವು ಇದನ್ನು ಹೆಚ್ಕೋಬೇಕು. ಇವಾಗ ಈರುಳ್ಳಿ ಯಾವ ರೀತಿ ಹೆಚ್ಚ್ತೀರಲ್ವ, ಸೊ ಅದನ್ನು ಆ ರೀತಿ ಹೆಚ್ಕೋಬೇಕು. ನೋಡ್ಬೋದು ನೀವು ಇಲ್ಲಿ ತೋರಿಸ್ತಾ ಇದ್ದೀನಿ ನಾನು ಡೀಟೇಲಾಗಿ ನಿಮಗೆ ತೋರಿಸ್ತಾ ಇದ್ದೇನೆ. ಕೆಲವ್ರಿಗೆ ಗೊತ್ತಿರಲ್ಲ, ಮತ್ತು ಎಲ್ಲದನ್ನು ಈರುಳ್ಳಿ ಥರ ಹೆಚ್ಚಿದರೆ ಆಗೋದಿಲ್ಲ, ಅದಕ್ಕೋಸ್ಕರ ನಾನಿಲ್ಲಿ ತೋರಿಸ್ತಾನೆ ಇದ್ದೀನಿ. ಈ ರೀತಿ ಸಣ್ಣಕ್ಕೆ ಇವಾಗ ರೌಂಡ್ ರೌಂಡ್ ಕಟ್ ಮಾಡಿದ್ದನ್ನು ತೊಗೊಂಡ್ಬಿಟ್ಟೆ ನೀವು ಈರುಳ್ಳಿ ಥರ ಹೆಚ್ಚಬೇಕು. ಅದನ್ನ ಎರಡು ಪೀಸ್ ಮಾಡಿ ನಿಧಾನಕ್ಕೆ ಚಿಕ್ಕ ಚಿಕ್ಕದಾಗಿ ಹೆಚ್ಚಿಟ್ಕೋಬೇಕು. ನೋಡಿ, ಈ ರೀತಿ ಎಲ್ಲದನ್ನು ಕೂಡ ಹೆಚ್ಚಿಟ್ಕೊಂಡು ನೀರಲ್ಲಿ ಹಾಕಿಟ್ಕೋಬೇಕು. ನಿಮಗೆ ಬೇಕಿದ್ದರೆ ಇನ್ನೂ ಸಣ್ಣಕ್ಕೆ ಹೆಚ್ಚ್ಬೋದು. ನಿಮಗೆ ಎಷ್ಟು ಸಾಧ್ಯನೋ ಅಷ್ಟು ಸಣ್ಣಕ್ಕೆ ಹೆಚ್ಕೊಳ್ಳಿ. ಅಂದರೆ ಬೇಯೋದಕ್ಕೆ ತುಂಬಾ ಬೇಗ ಟೈಮ್ ತಗೊಳ್ಳುತ್ತೆ. ಅದಕ್ಕೋಸ್ಕರ ಯಾವ ರೀತಿ ಅಂತಂದರೆ ನೀವು ಹೀರೆಕಾಯಿ ಪಲ್ಯ ಮಾಡ್ತೀರಲ್ವ, ಸೊ ಅದೇ ರೀತಿ ಮೆಥಡಲ್ಲೇ ಮಾಡಬೇಕಿದನ್ನ. ಬಟ್ ಹೀರೆಕಾಯಿನ ಹೆಂಗೆ ಬೇಕಾದರೂ ಹೆಚ್ಚ್ಬೋದು, ನಡೀತೆ. ಬಾಳೆ ದಿಂಡನ್ನು ಹಾಗೆಲ್ಲ ಹೆಚ್ಚೋಕ್ಕಾಗಲ್ಲ, ಅದಕ್ಕೋಸ್ಕರ ನೋಡಿ ಈ ರೀತಿ ನಾನು ಇಲ್ಲಿ ಸ್ವಲ್ಪ ಅಷ್ಟೇ ಕಟ್ ಮಾಡಿ ತೋರಿಸ್ತಾ ಇದ್ದೇನೆ. ಯಾಕಂದರೆ ಲಾಂಗ್ ಪ್ರೊಸೀಜರ್ ಆಗುತ್ತೆ ವಿಡಿಯೋ ಮಾಡಲಿಕ್ಕೆ, ಅದಕ್ಕೋಸ್ಕರ ಸ್ವಲ್ಪನಲ್ಲಿ ಕಟ್ ಮಾಡಿ ತೋರಿಸ್ತಾ ಇದ್ದೇನೆ. ಈ ರೀತಿಯಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ. ಹಳೆ ಕಾಲದವರ ಅಡುಗೆ ಅಂತಂದರೆ ಸುಮ್ಮನೆ ಅಲ್ಲ, ಎಲ್ಲದಕ್ಕೂ ಒಂದೊಂದು ಇದನ್ನ ಇಟ್ಟಿರ್ತಾರೆ, ನಮಗೆ ಗೊತ್ತಿರಲ್ಲ ಅಷ್ಟೇ. ನೋಡಿ, ಇದು ಕೂಡ ಅಷ್ಟೇ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಬೇಕಿದ್ದರೆ ನೀವು ಟ್ರೈ ಮಾಡಿ, ನಿಮಗೆ ಗೊತ್ತಿದ್ದರೆ ಹಳೆ ಕಾಲದವ್ರ ಹತ್ರ ಕೇಳಿ ಬಾಳೆದಿಂಡನ್ನು ಯಾಕೆ ತಿಂತಾರೆ ಅಂತ ಅವರು ಕೂಡ ಹೇಳ್ತಾರೆ. ನೋಡಿ, ಇದೆಲ್ಲ ಹೆಚ್ಚಿದ ಮೇಲೆ ನಾನಿಲ್ಲಿ ಅದೇ ರೀತಿ ರೌಂಡ್ ರೌಂಡ್ ಕಟ್ ಮಾಡಿಕೊಂಡು ಮತ್ತೆ ಇದನ್ನು ಸಣ್ಣಕ್ಕೆ ಕಟ್ ಮಾಡಿ ನೀರಲ್ಲಿ ಹಾಕಿದ್ದೀನಿ. ಆ್ಯಂಡ್ ಇದೇ ನೀರಲ್ಲಿನೇ ನಾವಿಲ್ಲಿ ತೊಗರಿಬೇಳೆನ ನೆನೆಸ್ತಾ ಇದ್ದೇನೆ. ನೀವು ಬೇರೆ ಕೂಡ ನೆನೆಸ್ಬೋದು, ನಾನಿಲ್ಲಿ ಅದ್ರ ಜೊತೆಗೆ ನೆನೆಸ್ತಾ ಇದ್ದೇನೆ. ಇದನ್ನು ನೈಟೇನೆ ಹೆಚ್ಚಬೇಕು ಆ್ಯಂಡ್ ನೈಟೇನೆ ನೆನೆಸಿಟ್ಕೊಂಡಿರಬೇಕು. ಯಾಕಂದರೆ ಇದಕ್ಕೆ ಒನ್ ಡೇ ನೀವು ನೀರಲ್ಲಿ ನೆನೆಸಲೇಬೇಕು. ಡೇನೇ ಹೆಚ್ಚಿಬಿಟ್ಟು ಡೇನೇ ಮಾಡೋಕ್ಕೆ ಬರಲ್ಲ. ಯಾವಾಗಲೂ ಅಷ್ಟೇ ಬಾಳೆದಿಂಡಿನ ಪಲ್ಯ ಮಾಡಬೇಕಂದ್ರೆ ನೈಟೇನೆ ಇದನ್ನ ಕಟ್ ಮಾಡಿ ನೆನೆಸಿಟ್ಕೋಬೇಕು. ಅಂದರೆ ಇದು ಕಪ್ಪಾಗಲ್ಲ ಮತ್ತು ಚೆನ್ನಾಗಿ ಬರುತ್ತೆ. ಅದರೊಳಗಡೆ ಏನು ಇರುತ್ತಲ್ವ ಅದೆಲ್ಲ ನೀರಲ್ಲಿ ಬಿಟ್ಟು ಹೋಗುತ್ತೆ. ಅದಕ್ಕೋಸ್ಕರ ರೈಟೇ ನೆನೆಸ್ಕೊಂಡು ಮಾರ್ನಿಂಗ್ ನೋಡಿ ನಾನು ತೋರಿಸ್ತಾ ಇದ್ದೇನೆ. ಇದು ಬೆಳಗ್ಗೆ ಟೈಮು ನೋಡಿ, ಬೇಳೆ ಎಲ್ಲ ನೀಟಾಗಿ ನೆಂದಿದೆ. ಸೊ ಇದನ್ನ ಇವಾಗ ನೀರನ್ನ ಬಸಿದು ಇಟ್ಕೋಬೇಕು ಒಂದು ಸೈಡಲ್ಲಿ. ನಾನು ಹೇಳ್ದಾಗೆ ನೀವು ನೈಟಲ್ಲೇ ನೆನೆಸ್ಕೊಂಡಿರೋದ್ರಿಂದ ಬೇಳೆಲ್ಲ ತುಂಬ ಚೆನ್ನಾಗಿ ನೆಂದಿದೆ. ಇದನ್ನ ಇವಾಗ ಬಸಿದು ಒಂದು ಸೈಡಲ್ಲಿ ಇಡೋಣ. ನೋಡಿ, ಇಲ್ಲಿ ಒಂದು ಪಾತ್ರೆಯಲ್ಲಿ ಎಣ್ಣೆ ಕೂಡ ಹಾಕ್ಕೊಂಡಿದ್ದೀನಿ ನಾನು. ಎಣ್ಣೆ ಕಾಯ್ದ ಮೇಲೆ ಇದಕ್ಕೆ ಸ್ವಲ್ಪ ಸಾಸಿವೆ ಮತ್ತು ಸ್ವಲ್ಪ ಜೀರಿಗೆ ನಿಮ್ಗೆ ಬೇಕಿದ್ದರೆ ಹಾಕ್ಕೊಳ್ಬೋದು. ನಾನಿಲ್ಲಿ ಸಾಸಿವೆ ಜೀರಿಗೆ ಏನೂ ಬಳಸ್ತಾ ಇಲ್ಲ, ಡೈರೆಕ್ಟಾಗಿ ಕರಿಬೇವನ್ನ ಹಾಕ್ತಾ ಇದ್ದೇನೆ. ಹಾಗೆ ಸ್ವಲ್ಪ ಕಟ್ ಮಾಡಿರೋಂಥ ಈರುಳ್ಳಿ ಈರುಳ್ಳಿ ಹಾಕಿದ ಮೇಲೆ ಸ್ವಲ್ಪ.
ಈರುಳ್ಳಿ ಹಾಕಿದ ಮೇಲೆ ಒಂದು ಸ್ವಲ್ಪ ಫ್ರೈ ಮಾಡಿ ಇವಾಗ ನಾನಿಲ್ಲಿ ಹೆಚ್ಚಿಟ್ಕೊಂಡಿರೋ ಅಂಥ ಟೊಮೊಟೊನ ಹಾಕ್ತಾಯಿದ್ದೇನೆ. ಇಲ್ಲಿ ನಾನಿಲ್ಲಿ ಹಸಿಮೆಣ್ಸಿಕಾಯಿನೂ ಮತ್ತು ಕರಿಬೇವು, ಕೊತ್ತಂಬರಿ, ಶುಂಠಿ, ಬೆಳ್ಳುಳ್ಳಿ ಎಲ್ಲದನ್ನೂ ಸೇರಿ ಮಿಕ್ಸಿ ಮಾಡಿ ಇಟ್ಕೊಂಡಿದ್ದೀವಿ. ಸೊ ಆ ಪೇಸ್ಟನ್ನು ಹಾಕ್ತಾಯಿದ್ದೇನೆ ನಾನಿಲ್ಲಿ. ಹಸಿಮೆಣ್ಸಿನ್ಕಾಯಿ ಕೂಡ ಅದರಲ್ಲೇ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೆ, ಅದಕ್ಕೋಸ್ಕರ ಈಗ ಅದನ್ನ ಹಾಕಿದ ಮೇಲೆ ನಾನಿಲ್ಲಿ ಟೊಮೊಟೊ ಕೂಡ ಹಾಕ್ಕೋತಾ ಇದ್ದೇನೆ. ಇದೆಲ್ಲ ಹಾಕಿದ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು ಇವಾಗ. ಇದಕ್ಕೆ ನಾನಿವಾಗ ಒಂದು ಸ್ವಲ್ಪ ಗುರೋಳ್ ಪುಡಿನ ಹಾಕ್ತಾಯಿದ್ದೇನೆ, ಅಂದರೆ ಕುಶಣಿ ಕಾಳು ಪುಡಿ. ಅದು ರುಚಿ ಚೆನ್ನಾಗಿರುತ್ತೆ ಟೇಸ್ಟು, ಅದಕ್ಕೋಸ್ಕರ ಸ್ವಲ್ಪ ಬೆಲ್ಲದ ಪುಡಿ ಹಾಕ್ತಾಯಿದ್ದೇನೆ. ಹಾಗೆ ಒಂದು ಸ್ವಲ್ಪ ಅರ್ಶಿನ ಪುಡಿ ಕೂಡ ಹಾಕ್ತಾಯಿದ್ದೇನೆ. ನೋಡಿ, ಇದೆಲ್ಲ ಹಾಕಿದ ಮೇಲೆ ಚೆನ್ನಾಗಿ ಮತ್ತೆ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿದ ಮೇಲೆ ನಾನು ಏನು ಹೇಳ್ತೀರಾ, ನಾವು ಇವಾಗ ಕಟ್ ಮಾಡಿ ನೆನೆಸಿಟ್ಕೊಂಡಿರೋ ಅಂಥ ಬಾಳೆದಿಂಡು ಮತ್ತು ಬೇಳೆನ ಬಸ್ದಿಟ್ಕೊಂಡಿದ್ದೀನಿ ನೀರನ್ನ. ಸೊ ಅದನ್ನು ಇವಾಗ ಹಾಕ್ತಾಯಿದ್ದೇನೆ ನೋಡಿ. ಈ ರೀತಿ ಸ್ಫೂರ್ತಿಯಾಗಿ ನೀರು ಬಸಿದು ಹಾಕ್ಕೊಳ್ಬೇಕು. ಹಾಕ್ಕೊಂಡ್ಮೇಲೆ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಅಂದರೆ ನಾವು ಹಾಕಿರುವಂಥ ತರಕಾರಿ ಎಲ್ಲ ಈ ಒಂದು ಬಾಳೆದಿಂಡಿಗೆ ಹೊಂದ್ಕೊಳ್ಳೋ ರೀತಿ ನೀಟಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿದ ಮೇಲೆ ಇದು ಮುಳುಗುವಷ್ಟು ನೀವು ನೀರನ್ನು ಹಾಕಬೇಕು. ತುಂಬ ನೀರು ಮಾಡ್ಕೋಬೇಡಿ, ನೀರು ಬತ್ತಬೇಕು. ಅದಕ್ಕೋಸ್ಕರ ಇಲ್ಲಿ ಲಾಸ್ಟಲ್ಲಿ ನಾವು ಕಲ್ಲುಪ್ಪನ್ನು ಬಳಸ್ತಾ ಇದ್ದೇನೆ. ನೀವು ಯಾವ ಉಪ್ಪು ಬೇಕಾದರೂ ಬಳಸಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಈ ರೀತಿ ಮತ್ತೆ ಮಿಕ್ಸ್ ಮಾಡಿ ಇವಾಗ ಇದು ಮುಳುಗುವಷ್ಟು ನೀರನ್ನು ಹಾಕಬೇಕು. ನೋಡಿ, ಈ ರೀತಿ ನೀರು ಸ್ವಲ್ಪ ಅಂದರೆ ಅದು ಮುಳುಗಬೇಕಷ್ಟೆ, ಅಂದರೆ ಬೇಯೋದಕ್ಕಾಗಿ ಅದಷ್ಟು ನೀರು ಹಾಕಿದರೆ ಸಾಕು. ಸೊ ಇವಾಗ ಇದನ್ನ ಕ್ಲೋಸ್ ಮಾಡಿ ಒಂದು ಪ್ಲೇಟ್ನ ನೀರೆಲ್ಲ ಬತ್ತೋವರೆಗೂ ಸ್ವಲ್ಪ ಬೇಯಿಸ್ಕೋಬೇಕು. ಅಂದರೆ ಒಂದು ಫೈವ್ ಟು ಟೆನ್ ಮಿನಿಟ್ಸ್ ಬೇಕಾಗುತ್ತೆ ನೀರೆಲ್ಲ ಬತ್ತಿ ನೀಟಾಗಿ ಬೇಯೋದಕ್ಕೆ. ಸೊ ಇದಿವಾಗ ಕ್ಲೋಸ್ ಮಾಡಿ ಬೇಯಿಸೋಣ. ನೋಡಿ, ಇಲ್ಲಿ ಪ್ಲೇಟ್ನ ಕ್ಲೋಸ್ ಮಾಡಿದ್ದೆ, ಇವಾಗ ಓಪನ್ ಮಾಡ್ತಾಯಿದ್ದೇನೆ. ನೀರೆಲ್ಲ ಆಲ್ರೆಡಿ ಬತ್ತೋಗಿದೆ, ನಾನು ಗ್ಯಾಸ್ನ ಆಫ್ ಮಾಡಿದ್ದೇನೆ. ನೋಡಿ, ತುಂಬಾ ಚೆನ್ನಾಗಿರುತ್ತೆ, ಒಂದು ಸತಿ ಟ್ರೈ ಮಾಡಿ, ನಿಮಗೂ ಇಷ್ಟ ಆಗುತ್ತೆ. ಹಾಗೆ ಇನ್ನು ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ತೀನಿ ನೋಡ್ತಾಯಿದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡೋದನ್ನು ಮರಿಬೇಡಿ, ಓಕೆನಾ? ಯಾಕಂದರೆ ತುಂಬ ಜನ ನೋಡ್ದೇ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇರ್ತೀರ, ಅದಕ್ಕೋಸ್ಕರ ನೋಡೋರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಮಾಡಿ. ನೋಡಿ, ರೆಡಿ ಆಯಿತು. ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ಹಾಗೆ ಕಿಡ್ನಿ ಸ್ಟೋನ್ ಇರೋರು ಕೂಡ ತುಂಬಾ ಒಳ್ಳೆಯದಿದು. ಒಂದು ಸತಿ ಟ್ರೈ ಮಾಡಿ, ನಿಮಗೂ ಇಷ್ಟ ಆಗುತ್ತೆ. ನೆಕ್ಸ್ಟ್ ಇನ್ನೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿ.